ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನಮ್ಮ ಅಮ್ಮನ ಮನೆಯಲ್ಲಿ ಇದ್ದೆ. ಅವ್ರ ಮನೆಯಲ್ಲಿ ಎರಡು ಬ್ರಹ್ಮಕಮಲ ಆಗಿತ್ತು. ನಿಮಗೂ ಕೂಡ ತೋರಿಸಿದ್ದೆ, ಒಂದು ಹೂವು ಅರಳ್ತಾ ಇರೋದು, ಇನ್ನೊಂದು ಮೊಗ್ಗಿತ್ತು, ಅದು ಕೂಡ ಅರಳಿದೆ. ಅದು ಬಾಡೋಗಿತ್ತು, ಅದನ್ನು ತೆಗೆದೆ ನಾನು. ಇನ್ನೂ ಒಂದು ಮೊಗ್ಗಾಕಿದೆ, ಅದು ಈ ಒಂದು ವಾರದಲ್ಲಿ ಅದು ಕೂಡ ಅರಳುತ್ತೆ. ತುಂಬ ಚೆನ್ನಾಗಿ ದೊಡ್ಡದಾಗಿದೆ ನೋಡಿ. ಎರಡು ವರ್ಷ ಆಗ್ತಾ ಬಂತು, ಎರಡು ವರ್ಷ ಒಂದು ವರ್ಷ ಮೇಲೆ ಆಯಿತು. ತುಂಬ ಚೆನ್ನಾಗಿ ಗ್ರೋತ್ ಇದೆ ಈ ಗಿಡದ್ದು. ಆದರೆ ಎಲೆಗಳಿಗೆ ಒಂಚೂರು ಹುಳ ಇತ್ತು, ಅದನ್ನೆಲ್ಲ ತೆಗೆದು ನೀಟಾಗಿ ಕ್ಲೀನ್ ಮಾಡಿದೆ. ಹಾಗೆ ಈ ನಾಗಚಂಪ ಗಿಡ ಸ್ವಲ್ಪ ಕಟ್ ಮಾಡಿದ್ದು, ಮತ್ತೆ ವಾಪಸ್ ಅದರಲ್ಲಿ ಚಿಗುರು ಬಂದಿದೆ. ಹಾಗೆ ಇದು ಹಳದಿ ದಾಸವಾಳ, ಇದು ಗುಚ್ಚು ದಾಸವಾಳ, ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಹೂವು ಬಿಡುತ್ತೆ ಇದರಲ್ಲಿ. ಇವು ಎಲ್ಲ ನೀವು ನೋಡಿದ್ದೀರ, ಕೆಂಪು ದಾಸವಾಳ ಗುಚ್ಚೊಂದು ಮತ್ತು ಐದು ಪಕ್ಕಳಿದು, ಮತ್ತು ಇನ್ನೊಂದು ಇದು ವೈಟ್ ಕಲರು, ತುಂಬ ಚೆನ್ನಾಗಿ ಗ್ರೋ ಆಗಿದೆ. ಹಾಗೆ ಅಮ್ಮನ ಮನೆಯಲ್ಲಿ ಏನಂದರೆ ಶ್ರಾವಣ ಮಲ್ಲಿಗೆ ಅಂತ ಹೇಳ್ತೀವಿ ನಾವು, ಈ ಟೈಮಲ್ಲಿ ಮಾತ್ರ ಅದು ಹೂ ಬಿಡುತ್ತೆ. ನೋಡಿ, ಇಲ್ಲಿ ಕೆಳಗಡೆ ಹಾಕಿದ್ದಾರೆ ಯಾವ ರೀತಿಯಾಗಿ ಬೆಳೆದಿದೆ ಅಂತ. ಅವರು ಕೆಳಗಡೆ ಜಾಸ್ತಿ ಬಿಟ್ಟಿಲ್ಲ, ಯಾಕಂದರೆ ಬಳ್ಳಿ ಥರ ಹಬ್ಬದ್ರಿಂದ ನೋಡಿ ಎಷ್ಟು ಹಬ್ಕೊಂಡಿದೆ ಅಂತ. ಈ ಹೂವು ಮಾತ್ರ ತುಂಬ ಚೆನ್ನಾಗಿ ಸ್ಮೆಲ್ ಇರುತ್ತೆ ಫ್ರೆಂಡ್ಸ್. ಇದು ನೋಡಿ ಕೆಳಗಡೆ ಕೂಡ ಅಷ್ಟೊಂದು ಬಿದ್ದಿದೆ. ಇದಕ್ಕೆ ಜಾಸ್ತಿ ಏನು ಕೇರ್ ಮಾಡೋ ಅವಶ್ಯಕತೆ ಇಲ್ಲ. ನೆಲದಲ್ಲಿ ಹಚ್ಚಿದ್ರಂತೂ ತುಂಬಾ ಫ್ರೀ ಅಂತಲೇ ಹೇಳ್ಬೋದು ಇದು. ಇದಕ್ಕೆ ನೀವೇನಂತ ಕರಿತೀರಾ ಅಂತ ತಿಳಿಸಿ. ನೋಡಿ, ಗಿಡಕ್ಕೆ ತುಂಬ ಹೂವಾಗಿದೆ, ಮೊಗ್ಗಾಗಿದೆ. ದಿನ ಒಂದು ಎರಡು ಪುಟ್ಟಿಯಷ್ಟು ಹೂ ಬಿಡುತ್ತೆ ಇದರಲ್ಲಿ. ಇವತ್ತು ನಾನು ಒಂದು ಸ್ವಲ್ಪ ತೆಗಿತಾ ಇದ್ದೀನಿ. ಅವರು ಇದಕ್ಕೆ ಏನು ಕೇರ್ ಜಾಸ್ತಿ ಇಲ್ಲ, ನೆಲದಲ್ಲಿ ಹಾಕಿರೋದ್ರಿಂದ ಆರು ತಿಂಗಳಿಗೆ ಒಂದು ಸಾರಿ ಅವರು ಸ್ವಲ್ಪ ಗೊಬ್ಬರನ ಕೊಡ್ತಾರೆ, ಡೈಲಿ ಸ್ವಲ್ಪ ನೀರನ್ನು ಹಾಕ್ತಾರೆ. ಆಮೇಲೆ ಇದಕ್ಕೆ ಯಾವುದೇ ಥರ ಪೆಸ್ಟ್ ಅಟ್ಯಾಕ್ ಆಗಿಲ್ಲ, ಇಲ್ಲಿ ತನಕ ಹುಳ ಏನೂ ಬಿದ್ದಿಲ್ಲ. ಇದಕ್ಕೆ ಪ್ರೂನಿಂಗ್ ಮಾಡಿದರು, ಜೂನಲ್ಲಿ ಒಂದು ಸ್ವಲ್ಪ ಪ್ರೂನಿಂಗ್ ಮಾಡಿದರು. ಈಗ ಈಗ ಒಂಚೂರು ಚಿಗಿತಾ ಇದೆ ಕೆಲವೊಂದು ಕಡೆ ಎಲ್ಲ. ನೋಡಿ ಹೂಗಳು ಎಷ್ಟಿದೆ ಅಂತ. ಆಮೇಲೆ ಅದರದ್ದು ಸ್ಮೆಲ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದು ನಾವು ಅವ್ರ ಮನೆ ಒಳಗಡೆ ಬಂದ್ರೇ ಸಾಕು, ತುಂಬಾ ಚೆನ್ನಾಗಿ ಸ್ಮೆಲ್ ಬರುತ್ತೆ. ಈ ಹೂಗಳನ್ನ ಇವತ್ತು ಕಡ್ಕೊಂಡು ಹೋಗ್ತಾ ಇದ್ದೀನಿ ನಾನು. ನಾನು ಸ್ವಲ್ಪ ತೆಗಿತೀನಿ ಇವತ್ತು, ಯಾಕಂದರೆ ತುಂಬ ಹೊತ್ತು ಕೂಡ ಆಗಿದೆ, ಕತ್ಲಾಗಕ್ಕೆ ಬಂದಿದೆ, ಅದಕ್ಕೋಸ್ಕರ. ಇದಕ್ಕೆ ನೀವು ವರ್ಮಿ ಕಂಪೋಸ್ಟು ಇಲ್ಲ ಸಗಣಿ ಗೊಬ್ಬರ ಅಥವಾ ಕುರಿ ಗೊಬ್ಬರ ನಿಮ್ಮ ಹತ್ತಿರ ಮನೆ ಹತ್ತಿರ ಏನು ಸಿಗುತ್ತೋ ಅದನ್ನ ನೀವು ಹಾಕ್ಕೋಬೋದು. ಅವರು ಕೂಡ ಸಿಕ್ಕಿರೋವಂಥ ಒಂದು ಗೊಬ್ಬರನ ಹಾಕಿರ್ತಾರೆ.
ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ನೀವು ಏನು ಹಾಕಿಲ್ಲ ಅಂದ್ರೂ ನೆಲದಲ್ಲಿ ಹಾಕಿದ್ರೆ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಇದಕ್ಕೆ ಇದಕ್ಕೆ ಅಂತಲೇ ನೀವೇನು ಕೇರ್ ಮಾಡೋ ಅವಶ್ಯಕತೆ ಇಲ್ಲ. ನಾವು ಇವರು ಮೇಲೆ ಟೆರಸಲ್ಲಿ ಬಂದರೆ ತುಂಬ ಚೆನ್ನಾಗಿ ಸ್ಮೆಲ್ ಇರುತ್ತೆ, ವಾತಾವರಣ ಶುದ್ಧಿ ಆಗುತ್ತೆ ಈ ಥರ ಗಿಡಗಳಿದ್ದರೆ. ಈ ಥರ ಗಿಡಗಳನ್ನು ಇಡಬೇಕು. ಇದನ್ನು ಅವರು ಇಪ್ಪತ್ತು ರೂಪಾಯಿ ಕೊಟ್ಟು ತೊಗೊಂಡು ಬಂದಿದ್ದು, ನಾನು ಕೂಡ ತೊಗೊಂಡಿದ್ದೆ ಇದನ್ನು. ಬಟ್ ಏನಂದರೆ ನಮ್ಮ ಮನೆಯಲ್ಲಿ ಯಾಕೋ ಇದು ಹತ್ತಲಿಲ್ಲ, ಒಂದು ವಾರಕ್ಕೆಲ್ಲ ಕೊಳ್ತೋದಂಗೆ ಆಗ್ಬಿಟ್ಟಿತ್ತು ಗಿಡ, ಅದಕ್ಕೆ ಬೇರಿಗೆ ಇನ್ಫೆಕ್ಷನ್ ಆಗಿತ್ತು. ಈ ಗಿಡ ಮಾತ್ರ ನಾನು ತೊಗೊಂಡು ಬಂದು ಇಲ್ಲಿ ನೆಲದಲ್ಲಿ ಹಾಕಿದ್ದೆ. ಇವ್ರದ್ದು ತುಂಬ ಚೆನ್ನಾಗಿ ಬಂದಿದೆ ನೋಡಿ, ಈಗ ಇಷ್ಟು ದೊಡ್ಡದಾಗಿ ಇಷ್ಟೊಂದು ಹೂಗಳನ್ನ ಕೊಡ್ತಾ ಇದೆ. ನಾನಿಲ್ಲಿ ಒಂದು ಸ್ವಲ್ಪ ಹೂಗಳನ್ನ ತೊಗೊಂಡು ಬಂದಿದ್ದೀನಿ. ನನಗೆ ಹೂ ಕಟ್ಟೋಕ್ಕೆ ಬರೋದಿಲ್ಲ, ನಾನು ಅದಕ್ಕೆ ಹೂ ಕಟ್ಟೋದನ್ನು ಕಲಿತಾ ಇದ್ದೀನಿ. ನೋಡೋಣ, ಕಲಿತ್ರೆ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಕಟ್ತೀನಿ ಅಂತ. ಇವಾಗ ತೊಗೊಂಡು ಬಂದು ಕಟ್ತಾ ಇದ್ದೀನಿ. ನನಗನ್ನಿಸ್ತು ನಾನು ಹೂ ಬಿಟ್ಟ ಮೇಲೆ ಕಟ್ಟೋದಕ್ಕಿಂತ ಮೊಗ್ಗಿದ್ದಾಗಲೇ ಕಟ್ಟಬೇಕಿತ್ತು ಅಂತ. ನೆಕ್ಸ್ಟ್ ಅದನ್ನು ಟ್ರೈ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.